ಅನ್ನ ಹಾಕಿ. ಈಗ ನಾನು ಅನ್ನ ಎಲ್ಲ ಹಾಕಿಟ್ಟಿದ್ದೇನೆ. ಫಸ್ಟಿಗೆ ಶುಂಠಿ ಚಟ್ನಿಯನ್ನು ಇಟ್ಟುಕೊಳ್ತಿದ್ದೇನೆ. ಈಗ ನಾನು ಸೊಪ್ಪು ಪಲ್ಯವನ್ನು ಇಟ್ಟುಕೊಳ್ತಿದ್ದೇನೆ. ಚಿಕನ್ ಫ್ರೈಯನ್ನು ಇಟ್ಟುಕೊಳ್ತಿದ್ದೇನೆ. ಈಗ ಇದು ಬಂಗುಡೆ ಮೀನು ಗಸಿಯನ್ನು ಇಟ್ಟುಕೊಳ್ತೇನೆ. ಆಮ್ಲೆಟ್ ಮಾಡಿದ್ದು ಅದನ್ನು ಇಟ್ಟುಕೊಳ್ತಿದ್ದೇನೆ. ಬಂಗುಡೆ ಮೀನು ಫ್ರೈ ಇಟ್ಟುಕೊಳ್ತಿದ್ದೇನೆ. ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಕೇರಳ ಸ್ಪೆಷಲ್ ಆಗಿರುವಂಥ ಕೇರಳ ಶೈಲಿಯ chatti choru ಮಾಡ್ತಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ಫುಲ್ಲು ವಿಡಿಯೋವನ್ನು ನೋಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ ತುಂಬ ಧನ್ಯವಾದಗಳು. ಈ ಥರನೇ ಸಪೋರ್ಟ್ ಮಾಡ್ತಾನೇ ಇರಿ. ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ chatti choru ಹೇಗೆ ಮಾಡೋದು ಅಂತ ನೋಡೋಣ. 5 ಬಂಗುಡೆ ತಗೊಂಡಿದ್ದೇನೆ, ದೊಡ್ಡ ದೊಡ್ಡ ಬಂಗುಡೆ. ಇದು 2 ಫ್ರೈ ಮಾಡಿಕೊಳ್ತಿದ್ದೇನೆ, ಮತ್ತು ಸಾರು ಇದು ಬಂಗುಡೆ ಗೆಸಿ ಮಾಡಿಕೊಳ್ತಿದ್ದೇನೆ. ಇದನ್ನೀಗ ಕ್ಲೀನ್ ಮಾಡಿ ಕಟ್ಟು ಮಾಡಿಕೊಳ್ಳಿ. ಈಗ 2 ಮೀನನ್ನು ಫ್ರೈ ಮಾಡಲಿಕ್ಕೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ಕಟ್ಟು ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಉಳಿದಿದ್ದನ್ನು ಸಾರು ಇದು ಗೆಸಿ ಮಾಡಲಿಕ್ಕೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಎರಡಕ್ಕೆ ಮಸಾಲೆ ಹಚ್ಚಿಕೊಳ್ಬೇಕು ಮೀನಿಗೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ 1 ಸ್ಪೂನ್, 1/4 ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ. ಅರಶಿನ ಹುಡಿ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ನಾನೀಗ ತಕ್ಕ ಹಾಕಿಕೊಳ್ಳಿದ್ದೇನೆ 1.5 ಸ್ಪೂನು. ನೀವು ಮೀನಿಗೆ ತಕ್ಕ ಹಾಕಿಕೊಳ್ಳಿ. 1/4 ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ರುಚಿಗೆ ತಕ್ಕ ಉಪ್ಪು, ಮತ್ತು ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೇಕು. 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿದ್ದೀನಿ. ಈಗ 1 ಸ್ಪೂನ್ ಆಗುವಷ್ಟು ಎಣ್ಣೆ, ತೆಂಗಿನ ಎಣ್ಣೆ ಹಾಕಿಕೊಳ್ಳಿ. ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಈಗ ಇದನ್ನೆಲ್ಲ ಒಳ್ಳೆ ಮಸಾಲೆ ಹಚ್ಚಿಕೊಳ್ಳಿ 2 ಮೀನಿಗೆ. ನಾನು ಸ್ವಲ್ಪ ನೀರು ಹಾಕಿರೋದ್ರಿಂದ ಸ್ವಲ್ಪ ನೀರು ಹಾಕಿ ಒಳ್ಳೆ ಒಳಗೆ ಹೋಗುವಾಗ ಮಸಾಲೆ ಹಚ್ಚಾಗಿದೆ. ಒಳ್ಳೆ ಮಸಾಲೆ ಎಲ್ಲ ಒಳಗೆ ಹೋಗುವಾಗ ಹಚ್ಚಿಟ್ಟಿದ್ದೇನೆ. ರುಚಿಯೆಲ್ಲ ನೋಡಿದ್ದೇನೆ, ಉಪ್ಪೆಲ್ಲ ನೀರು ನೋಡಿ ಮಸಾಲೆ ಹಚ್ಚಿಕೊಳ್ಬೇಕು, ಬೇಕಾದರೆ ಹಾಕಿ. ಮತ್ತು ಈಗ ಇದು ಬಂಗುಡೆ ಗೆಸಿ ಮಾಡ್ತಿದ್ದೇನೆ. ಇದನ್ನು ಮುಚ್ಚಿಡಿ, ಮಸಾಲೆ ಎಲ್ಲ ಒಳ್ಳೆ ಹಿಡಿಯಲಿ. ಬಂಗುಡೆ ಗೆಸಿ ಮಾಡಲಿಕ್ಕೆ ಸಿಂಪಲ್ ಆಗಿ ಒಡಿಯಕ್ಕೆ ನಾನು ಮಾಡಿಕೊಳ್ಳೋದು. ಅದಕ್ಕೆ 1 ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿಕೊಳ್ತಿದ್ದೇನೆ. ಒಂದು 2 ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 1/4 ಟೀ ಸ್ಪೂನ್ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಿ. ಒಂದು ಅರ್ಧ ನೀರುಳ್ಳಿ ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ತುಂಬ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು.
ಸ್ವಲ್ಪ ಬಿಸಿ ಆಗುವಾಗ ಇದಕ್ಕೆ ಮಸಾಲೆ ಹುಡಿ ಎಲ್ಲ ಹಾಕಿಕೊಳ್ತಿದ್ದೇನೆ. ಖರ್ಚು ಬಿಡಬಾರ್ದು, ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಈ ಗೆಸಿ ಸಿಂಪಲ್ ಆಗಿ ಮಾಡೋದು, ತುಂಬ ಟೇಸ್ಟ್ ಆಗಿರ್ತದೆ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ. ಮತ್ತು ಸ್ವಲ್ಪ ಒಳ್ಳೆ ಬಿಸಿ ಆದ ಮೇಲೆ, ಕರಿಮೆಣಸು ಹುಡಿ ಹಾಕಿದ ಮೇಲೆ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ, ಸಾಕು. ಇನ್ನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಮತ್ತೆ ಇದಕ್ಕೆ ಮಸಾಲೆ ಹುಡಿ ಹಾಕಿಕೊಳ್ತಿದ್ದೇನೆ. ಹಾಗೆ ಈಗ ಕೊತ್ತಂಬರಿ ಹುಡಿ ಹಾಕಿಕೊಳ್ಬೇಕು. 1.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ ಹಾಕಿದ್ದೇನೆ. ಒಂದು ಕಾಲು ಟೀ ಸ್ಪೂನ್ ಇಲ್ಲೋದ್ರೆ ಅರ್ಧ ಸ್ಪೂನ್ ಅರಶಿನ ಹುಡಿ ಹಾಕಿಕೊಳ್ಳಿ. ಈಗ ಖಾರ ನಿಮಗೆ ತಕ್ಕ ಹಾಕಿಕೊಳ್ಬೇಕು. ಮೀನು ಗೆಸಿಗೆ ಖಾರ ತಕ್ಕ ಹಾಕಿಕೊಳ್ಬೇಕು. ನಾನು ಒಂದು 2.5 ಸ್ಪೂನ್ ಹಾಕಿದ್ದೇನೆ ಖಾರ ತಕ್ಕ ಹಾಗೆ. ನಿಮಗೆ ಖಾರಕ್ಕೆ ತಕ್ಕ ತಕ್ಕೊಳ್ಳಿ, ಕಮ್ಮಿ ಬೇಕಾದರೆ ಕಮ್ಮಿ ಹಾಕಿಕೊಳ್ಬೇಕು. ಹಾಕಿದ ಮೇಲೆ ಗ್ಯಾಸಲ್ಲಿ ಆಫ್ ಮಾಡಿದರೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಅದೇ ಬಿಸಿಯಲ್ಲಿ ಇದು ಹುಡಿ ಅದರೊಟ್ಟಿಗೆ ಮಿಕ್ಸ್ ಆಗ್ತದೆ, ಸಾಕು. ಈಗ ಇದನ್ನು ಒಳ್ಳೆ ನೈಸಾಗುವಾಗೆ ಕಡಿಬೇಕು. ಇದರೊಟ್ಟಿಗೆ ಹುಣಸೆ ಹುಳಿ ತಗೊಳ್ತೇನೆ, ಅದು ಹಾಕಿಕೊಳ್ಬೇಕು. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಮಿಕ್ಸ್ ಮಾಡಿ ಇಟ್ಟದನ್ನೆಲ್ಲ ಹಾಕಿಕೊಳ್ಬೇಕು. ತಕ್ಕ ಹುಳಿ ಹಾಕಿಕೊಳ್ಳಿ. ನಾನೊಂದಿಷ್ಟು ಹುಳಿ ಹಾಕಿಕೊಳ್ತಿದ್ದೇನೆ. ಸಾರಿಗೆ ತಕ್ಕ ಹುಳಿ ತಕ್ಕೊಳ್ಳಿ. ಈಗ ನೀರು ಹಾಕಿ ಆದಷ್ಟು ನೈಸಾಗುವಾಗೆ ಕಡೀರಿ. ನೈಸಾಗಿ ಕಡಿದ್ರೆ ಟೇಸ್ಟ್ ಆಗೋದು ಮೀನು ಸಾರು, ಮೀನು ಕೆಸಿ ಎಲ್ಲ. ನೈಸಾಗುವಾಗೆ ಕಡ್ತಿದ್ದೇನೆ. ಮಾಡಲಿಕ್ಕೆ ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಒಂದು 5 ಸ್ಪೂನು ತೆಂಗಿನೆಣ್ಣೆ ಬೇಕಾದರೆ ತೆಂಗಿನ ಎಣ್ಣೆ ಹಾಕಿಕೊಳ್ಳಿ. ಹಾಕಿದರೆ ತುಂಬ ಟೇಸ್ಟ್ ಆಗೋದು. ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ. ಈಗ ಶುಂಠಿ ಸಣ್ಣಗೆ ಕಟ್ಟು ಮಾಡಿದ್ದು 1 ಇಂಚು ಆಗುವಷ್ಟು. ಮತ್ತು ನೀರುಳ್ಳಿ ಒಂದು, ಎರಡು ಕಾಯಿ ಮೆಣಸು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಕರಿಬೇವು ಇದ್ದರೆ ಹಾಕಿಕೊಳ್ಳಿ, ಒಳ್ಳೆ ಪರಿಮಳ ಇರ್ತದೆ ಹಾಗೆ. ಮತ್ತು ಒಂದು ಟೊಮೆಟೊ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಟೊಮೆಟೊ ಸ್ಮೂತ್ ಆಗಲಿ ಅನ್ನೋದಕ್ಕೆ ಸಾಕು. ಆದರೆ ಸ್ವಲ್ಪ ಮಿಕ್ಸ್ ಆದರೆ ಸಾಕು, ಟೊಮೆಟೊ ಸ್ವಲ್ಪ ಸ್ಮೂತ್ ಆದರೆ. ಈಗ ಮಸಾಲೆ ಹಾಕಿ. ಈಗ ಗೆಸಿಗೆ ತಕ್ಕ ನೀರು ಹಾಕಿಕೊಳ್ಳಿ, ಬಂಗುಡೆ ಗೆಸಿಗೆ. ಈಗ ಗಸಿಗೆ ತಕ್ಕ ನೀರು ಹಾಕಿದರೆ ಸ್ವಲ್ಪ ದಪ್ಪವಾಗಿಯೇ ಇರಲಿ ಗಸಿ. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಈಗ ಒಳ್ಳೆ ಒಂದು ಕುದಿ ಬರುವಾಗ ಮೀನು ಹಾಕಬೇಕು. ಈಗ ಮಸಾಲೆ ಎಲ್ಲ ಒಳ್ಳೆ ಕುದಿ ಬಂದಿದೆ. ಮಸಾಲೆ ಕುದಿ ಬರುವಾಗ ಮೀನನ್ನು ಕಟ್ಟು ಮಾಡಿದ ಮೀನನ್ನು ಹಾಕಿಕೊಳ್ಬೇಕು. ಮೀನು ಹಾಕಿಕೊಳ್ಳಿ. ಮೀನು ಹಾಕಿದ ಮೇಲೆ ಒಳ್ಳೆ ಕುದಿ ಬಂದು ಬೇಯಲಿ.
ಇವಾಗ ಮೀನು ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಕುದಿ ಬಂದು ಮಸಾಲೆ ಒಟ್ಟಿಗೆ ಬೇಯಲಿ, ಮುಚ್ಚಿ. ಇವಾಗ ಸ್ವಲ್ಪ ಹೊತ್ತಾಗಿದೆ, ಒಳ್ಳೆ ಕುದಿ ಬಂದಿದೆ. ಬರುವಾಗ ಒಳ್ಳೆ ಕುದಿ ಬರುವಾಗ ಒಮ್ಮೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ಎರಡು ಎರಡು ಸಲ ಹೀಗೆ ಮಿಕ್ಸ್ ಮಾಡಿ ಈಗ ರುಚಿಯೆಲ್ಲ ನೋಡಿಕೊಳ್ಬೇಕು. ಉಪ್ಪು ಉಂಟಾ, ರುಚಿ ಉಂಟಾ ಅಂತೆಲ್ಲ, ಉಪ್ಪು ಉಂಟಾ ಅಂತೆಲ್ಲ ನೋಡಿಕೊಳ್ಳಿ. ನೋಡಿ ಬೇಕಾದರೆ ಉಪ್ಪು ಹಾಕಿಕೊಳ್ಬೋದು. ರುಚಿ ನೋಡಿ ಉಪ್ಪು ಹಾಕಿಕೊಳ್ಳೋದು, ಬೇಕಾದರೆ ಮಾತ್ರ ಹಾಕಿಕೊಳ್ಳಿ. ಹಾಕಿ ಸ್ವಲ್ಪ ಮುಚ್ಚಿಡ್ತಿದ್ದೇನೆ, ಮಸಾಲೆ ಒಟ್ಟಿಗೆ ಇನ್ನೂ ಸ್ವಲ್ಪ ಬೇಯಲಿ ಅಂತ ಹೇಳಿ. ಈಗ ಒಂದು 5-6 ನಿಮಿಷ ಆಗಿದೆ. ಮೀನು ಗೆಸಿ ರೆಡಿಯಾಗಿದೆ. ಬಂಗುಡೆ ಮೀನು ಗೆಸಿ ಈಗ ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಮತ್ತು ಇವಾಗ ಇದು ರೆಡಿಯಾಗಿದೆ. ಸಿಂಪಲ್ ಆಗಿ ಒಂದು ಚಿಕನ್ ಫ್ರೈ ಮಾಡುವ ಅಂತಿದ್ದೇನೆ. ಅದಕ್ಕೆ ಒಂದು 5-6 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ನೀರುಳ್ಳಿ ಹಾಕಿಕೊಳ್ಳಿ, ಕರಿಬೇವು ಹಾಕಿಕೊಳ್ಳಿ. ಈರುಳ್ಳಿದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದ ಮೇಲೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ. ಮತ್ತು ಒಂದು ಟೊಮೆಟೊ, ಇದು ಪಲ್ ಚಿಕನ್ ಫ್ರೈ. ಟೊಮೆಟೊ ನೀರುಳ್ಳಿ ಎಲ್ಲ ಸ್ಮೂತ್ ಆಗಿದೆ. ಈಗ ಇದಕ್ಕೆ ಮಸಾಲೆ ಹುಡಿ ಹಾಕಿಕೊಳ್ಬೇಕು. 1/4 ಟೀ ಸ್ಪೂನ್ ಕರಿಮೆಣಸಿನ ಹುಡಿ, ಅರ್ಧ ಸ್ಪೂನ್ ಅರಿಶಿನ ಹುಡಿ. ಇದೆಲ್ಲ ಪೌಡ್ರ್ ಸಿಂಪಲ್ ಆಗಿ ಬೇಗ ಬೇಗ ಮಾಡುವ ಹಾಗೆ ಮಾಡಿಕೊಳ್ಳೋದು. ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ. ನಾನು ಒಂದು 2 ಸ್ಪೂನ್ ಹಾಕಿದ್ದೇನೆ, ಸ್ವಲ್ಪ ಖಾರ ಇರಲಿ ಅಂತೇಳಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. 1.5 ಸ್ಪೂನ್, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಚಿಕನ್ ಹಾಕಿಕೊಳ್ಳಿ. ಇದು ಮಸಾಲೆ ಎಲ್ಲ ಒಳ್ಳೆ ಮಿಕ್ಸ್ ಆದ ಮೇಲೆ ಚಿಕನ್ ಹಾಕಿಕೊಳ್ಳಿ. ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಉಪ್ಪು ಹಾಕಿದ ಮೇಲೆ ಇದರೊಟ್ಟಿಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಚಿಕನನ್ನು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಒಟ್ಟಿಗೆ ಮಸಾಲೆ ಒಟ್ಟಿಗೆ ಬೆರೆಯಲಿ. ಮಾಡಿದ ಮೇಲೆ ಸ್ವಲ್ಪ ನೀರು ಹಾಕಿಕೊಳ್ಳಿ. ಇನ್ನು ಇದರಲ್ಲೇ ಬೇಯಲಿ. ಸ್ವಲ್ಪ ಒಂದು 2-3 ಸ್ಪೂನ್ ಸ್ವಲ್ಪ ನೀರು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದು ಚಿಕನ್ ಒಟ್ಟಿಗೆ ನೀರು ಬಿಟ್ಟು ಬೇಯುತ್ತದೆ. ಇದನ್ನೀಗ ಮುಚ್ಚಿಡಬೇಕು. ಈಗ ಇದನ್ನು ಸಣ್ಣ ಉರಿಯಲ್ಲಿಟ್ಟು ಮುಚ್ಚಿಡಿ, ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ಚಿಕನ್ ಇದು ನೀರೆಲ್ಲ ಬಿಟ್ಟು ಬೇಯುತ್ತದೆ ನೋಡಿ, ಸಣ್ಣ ಉರಿಯಲ್ಲಿಟ್ಟದ್ದು. ಮತ್ತು ಈಗ ರುಚಿಯೆಲ್ಲ ನೋಡಿಕೊಳ್ಳಿ. ಸಿಂಪಲ್ ಇದು, ಬೇಗ ದಿಢೀರಾಗುವಂಥದ್ದು ಹಾಗೆ. ಮತ್ತು ಅದರಲ್ಲಿ ನೀರು ಬಿಟ್ಟಿದೆ, ಬೆಂದಿದೆ ನೋಡಿ, ಸ್ವಲ್ಪ ನೀರು ಹಾಕಿದೆ ಅಷ್ಟೇ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ, ಕಟ್ಟು ಮಾಡಿ ಹಾಕಿ ಒಳ್ಳೆ ಪರಿಮಳ ಇರ್ತದೆ ಹಾಗೆ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ನಿಮಗೆ ಹುಳಿ ಬೇಕು ಅಂತ ಹೇಳುವವರು ಸ್ವಲ್ಪ ಲಿಂಬೆ ರಸ ಬೇಕಾದರೆ ಹಾಕಿಕೊಳ್ಬೋದು. ನಾನು ಹಾಕೋದಿಲ್ಲ, ಟೊಮೆಟೊ ಎಲ್ಲ ಹಾಕಿದ್ದೇನೆಲ್ಲ, ಸಾಕು ಅಂತ ನಾನು ಹಾಕೋದಿಲ್ಲ. ಈಗ ಸಣ್ಣ ಉರಿಯಲ್ಲಿಟ್ಟು ಇನ್ನು ಸ್ವಲ್ಪ ಬೇಯಲಿ. ಬೇಕಾದರೆ ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಳಿ. ಮತ್ತು ಇದನ್ನು ಮುಚ್ಚಿಡಿ, ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ಒಂದು 5-6 ನಿಮಿಷ ಆಗಿದೆ ನೋಡಿ, ಚಿಕನ್ ಇದೆಲ್ಲ ಎಣ್ಣೆ ಬಿಟ್ಟಿದೆ, ಒಳ್ಳೆ ಬೆಂದಿದೆ. ಈಗ ಚಿಕನ್ ಫ್ರೈ ರೆಡಿಯಾಗಿದೆ. ತುಂಬ ಟೇಸ್ಟಾಗಿ ಸಿಂಪಲಾಗಿ ಮಾಡುವಂಥ ಚಿಕನ್ ಫ್ರೈ ಈಗ ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಇನ್ನು ಸೊಪ್ಪು ಪಲ್ಯ ಮಾಡಲಿಕ್ಕೆ ಉಂಟು. ಹಾಗೆ ನಾನು ಅರವೆ ಸೊಪ್ಪು ತಗೊಂಡಿದ್ದೇನೆ, ಕೆಂಪು ಅರವೆ. ಇದನ್ನು ಕಟ್ಟು ಮಾಡಿ ಒಂದು ಕಟ್ಟು ತಗೊಂಡದ್ದು, ಒಂದು ಗಂಟು. ಅದನ್ನು ಕಟ್ಟು ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಅದರೊಟ್ಟಿಗೆ ಒಂದು ಅರ್ಧ ನೀರುಳ್ಳಿ ಕಟ್ಟು ಮಾಡಿ ಇಟ್ಟಿದ್ದೇನೆ. ಈಗ ಅದಕ್ಕೆ ಬಾಣಲಿ ಇಟ್ಟಿದ್ದೇನೆ ಪಲ್ಯ ಮಾಡಲಿಕ್ಕೆ. ಈಗ ಒಂದು 3-4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿಕೊಳ್ಳಿ. ಇವಾಗ ಸೊಪ್ಪು ಹಾಕಿಕೊಳ್ಳಿ. ಹಾಕಿದ ಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ರುಚಿಗೆ ತಕ್ಕ ಹಾಕಿಕೊಳ್ಳಿ. ಈಗ ರುಚಿಗೆ ತಕ್ಕ ಉಪ್ಪು ಎಲ್ಲ ಹಾಕಿದ್ದೇನೆ. ನಿಮಗೆ ಕಾಯಿ ಮೆಣಸು ಬೇಕು ಅಂತ ಹೇಳುವವರು ಹಾಕಿಕೊಳ್ಬೋದು. ನಾನು ಕಾಯಿ ಮೆಣಸು ಹಾಕೋದಿಲ್ಲ. ಇದನ್ನು ಮುಚ್ಚಿಡ್ತಿದ್ದೇನೆ. ಇದರಿಂದ ನೀರು ಬಿಟ್ಟು ಸ್ವಲ್ಪ ಬೇಯಲಿ, ಆವಾಗ ತೆಂಗಿನಕಾಯಿ ಎಲ್ಲ ಹಾಕ್ಲಿಕ್ಕೆ ಉಂಟು. ಅದಕ್ಕೆ ಒಂದು 3 ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಖಾರಕ್ಕೆ ಅನುಗುಣವಾಗಿ ಮೆಣಸಿನ ಹುಡಿ. ಕಾಯಿ ಮೆಣಸು ಹಾಕಿದರೆ ಮೆಣಸಿನ ಹುಡಿ ಕಮ್ಮಿ ಹಾಕಿಕೊಳ್ಬಹುದು. ನಾನು ಕಾಯಿ ಮೆಣಸು ಹಾಕಲಿಲ್ಲ, ಹಾಗೆ ನಾನು 1 ಸ್ಪೂನ್ ಹಾಕಿದ್ದೇನೆ. ಸ್ವಲ್ಪ ತೆಂಗಿನ ತುರಿ ಒಂದಿಷ್ಟು ಪಲ್ಯಕ್ಕೆ ಸಕ್ಕ. ಈಗ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಪಲ್ಯ ಬೇಯ್ತಾ ಉಂಟು ನೋಡಿ. ಪಲ್ಯ ಬೆಂದನೆ ನೀರೆಲ್ಲ ಬಿಟ್ಟು ಬೇಯೋದು. ನೋಡಿ, ಪಲ್ಯಕ್ಕೆ ನೀರು ಬಿಟ್ಟಿದೆ ಒಳ್ಳೆ. ಮತ್ತು ಈಗ ರುಚಿಯನ್ನು ನೋಡಿಕೊಳ್ಬೇಕು, ಉಪ್ಪೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಉಂಟಾ ಅಂತೇಳಿ. ಉಪ್ಪು ಬೇಕಾದರೆ ಹಾಕಿಕೊಳ್ಬೋದು. ಸೊಪ್ಪು ಬೆಂದಿದೆ, ಬೇಗ ಬೇಯ್ತದೆ ಪಲ್ಯ ಇದು. ನಾನು ತೆಂಗಿನ ತುರಿ ಮೆಣಸೆಲ್ಲ ಮಿಕ್ಸ್ ಮಾಡಿಟ್ಟದ್ದು, ಅದನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಗ್ಯಾಸನ್ನು ದೊಡ್ಡ ಉರಿಯಲ್ಲಿಟ್ಟು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ತೆಂಗಿನ ತುರಿ, ಮೆಣಸಿನ ಹುಡಿ ಎಲ್ಲ ಅದರೊಟ್ಟಿಗೆ ಬೆರಿಬೇಕು. ಹಾಗೆ ಉಂಟು, ಅದು ಒಳ್ಳೆ ಡ್ರೈ ಆಗಲಿ, ಅದಕ್ಕೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನೀರೆಲ್ಲ ಬತ್ತಿದೆ, ಮತ್ತು ಪಲ್ಯ ಒಳ್ಳೆ ಈಗ ರೆಡಿಯಾಗಿದೆ ನೋಡಿ. ಸಿಂಪಲ್ ಆದ ಒಂದು ಪಲ್ಯ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇವಾಗ ಒಂದು ಸಿಂಪಲ್ ಆಗಿ ಒಂದು ಚಟ್ನಿ ರೆಡಿ ಮಾಡಿಕೊಳ್ತೇನೆ, ಶುಂಠಿ ಚಟ್ನಿ. ಅದಕ್ಕೆ ಒಂದು 2 ಪೀಸು ಶುಂಠಿ ತಗೊಳ್ಬೇಕು, ಮತ್ತು ಸ್ವಲ್ಪ ಹುಳಿ, ಮತ್ತು ಒಂದು ಸಣ್ಣ ಪೀಸ್ ಆಗುವಷ್ಟು ನೀರುಳ್ಳಿ, ಮತ್ತು ಖಾರಕ್ಕೆ ತಕ್ಕ ಮೆಣಸು. ಇದು ತುಂಬ ಖಾರ ಉಂಟು, ಹಾಗೆ ನಾನು 2 ಮೆಣಸು ತಗೊಂಡು, ನಿಮಗೆ ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ. ಮತ್ತು ರುಚಿ ತಕ್ಕ ಸ್ವಲ್ಪ ಉಪ್ಪು, ಬೇಕಾದರೆ ಮತ್ತೆ ರುಚಿ ನೋಡಿ ಹಾಕಿಕೊಳ್ಬೋದು. ಹಾಗೆ ಮೆಣಸನ್ನು ಸ್ವಲ್ಪ ಉರಿಸ್ಕೊಳ್ಬೇಕು, ಇದನ್ನು ಸ್ವಲ್ಪ ಸುಡಬೇಕು. ಹಾಗೆ ಈಗ ಮೆಣಸನ್ನು ಸ್ವಲ್ಪ ಸುಡಿ.
ಹೀಗೆ ಸ್ವಲ್ಪ ಸುಡಿ ಇದು ಮೆಣಸನ್ನು ಸಾಕು. ಇದನ್ನೀಗ ಕಡಿಬೇಕು. ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಮೆಣಸು, ತೆಂಗಿನ ತುರಿ, ಉಪ್ಪು, ಶುಂಠಿ, ಹುಳಿ, ನೀರುಳ್ಳಿ ಎಲ್ಲವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಕಡಿಬೇಕು. ತುಂಬ ತೆಳುವೆಲ್ಲ ಹಾಕಿ ಬಿಡಬಾರ್ದು ಅನ್ನಕ್ಕೆ ತಿನ್ನುವ ಹಾಗೆ ಮಾಡುವಾಗ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕಡೀರಿ. ತುಂಬ ಇದಾಗಬಾರ್ದು, ನೀರು ಮಾಡಿಕೊಳ್ಳಬೇಡಿ. ಇದು ದೋಸೆಗೆಲ್ಲಾದರೆ ಸ್ವಲ್ಪ ನೀರು ಮಾಡಿಕೊಳ್ಬೋದು. ಇದು ಅನ್ನಕ್ಕೆ ಮಾಡುವಾಗ ಸ್ವಲ್ಪ ನಾನು ಹೀಗೆ ಮಾಡಿದ್ದೇನೆ. ಮತ್ತು ಇದು ರುಚಿ ನೋಡಿಕೊಳ್ಳಿ, ಉಪ್ಪು ಎಲ್ಲ ಬೇಕಂತೇಳಿ. ಈಗ ನೋಡಿ, ಸಿಂಪಲ್ ಆಗಿ ಒಂದು ಮಾಡುವಂಥ ಶುಂಠಿ ಚಟ್ನಿ ರೆಡಿಯಾಗಿದೆ. ಈಗ ನಾನು ಒಂದು ಮೊಟ್ಟೆಯನ್ನು ಆಮ್ಲೆಟ್ ಮಾಡಿಕೊಳ್ತಿದ್ದೇನೆ. ಅದಕ್ಕೆ ನಿಮಗೆ ಮೊಟ್ಟೆ ಜಾಸ್ತಿ ಬೇಕಾದರು 2 ಮೊಟ್ಟೆ ಬೇಕಾದರೆ ಎಷ್ಟು ಬೇಕೋ ಹಾಕಿಕೊಳ್ಬೋದು. ಮತ್ತು ಇದಕ್ಕೆ ನೀರುಳ್ಳಿ ಹಾಕಿಕೊಳ್ಳಿ, ಸಣ್ಣಗೆ ಕಟ್ಟು ಮಾಡಿ ನೀರುಳ್ಳಿ. ಮೆಣಸು ನಿಮಗೆ ಖಾರಕ್ಕೆ ತಕ್ಕ ಕಾಯಿ ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಈಗ ಆಮ್ಲೆಟ್ ಮಾಡಲಿಕ್ಕೆ ಎಣ್ಣೆ, ತೆಂಗಿನೆಣ್ಣೆ ಹಾಕಿಕೊಳ್ಳಿ. ಇದಕ್ಕೆ ತುಂಬ ಟೇಸ್ಟ್ ಆಗ್ತದೆ. ಹಾಕಿ ಒಳ್ಳೆ ಬಿಸಿ ಆಗಲಿ. ಒಳ್ಳೆ ಬಿಸಿ ಆದ ಮೇಲೆ ಹಾಕಿಕೊಳ್ಳಿ. ಇದನ್ನು ನಾನು ಸ್ವಲ್ಪ ಮುಚ್ಚಿಡ್ತಿದ್ದೇನೆ. ಹೀಗೆ ಮುಚ್ಚಿ ಇಡೋದ್ರಿಂದ ಮೊಟ್ಟೆ ಒಳ್ಳೆ ದಪ್ಪ ಆಗ್ತದೆ. ಹಾಗೆ ಸ್ವಲ್ಪ ಮುಚ್ಚಿಡ್ತೇನೆ, ಸಣ್ಣ ಉರಿಯಿಟ್ಟು ಸ್ವಲ್ಪ ಮುಚ್ಚಿಡಿ. ನೋಡಿ, ಈಗ ಸ್ವಲ್ಪ ಒಳ್ಳೆ ದಪ್ಪ ಆಗಿದೆ. ಒಂದು ಮೊಟ್ಟೆ ನೋಡಿ ಎಷ್ಟು ಒಳ್ಳೆ ದಪ್ಪ ಆಗಿದೆ ಅಂತ. ಈಗ ಇದನ್ನು ತಿರುಗಿಸಿ ಹಾಕಿ, ತಿರುಗಿಸಿ ಹಾಕಿದ ಮೇಲೂ ಸಣ್ಣ ಉರಿಯಿಟ್ಟು ಸ್ವಲ್ಪ ಮುಚ್ಚಿಡಬೇಕು. ಈಗ ರೆಡಿಯಾಗಿದೆ ನೋಡಿ. ಈಗ ಸೂಪರ್ ಆಗಿರುವಂಥ ಮೊಟ್ಟೆ ಆಮ್ಲೆಟ್ ರೆಡಿಯಾಗಿದೆ. ಈ ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ. ಲಾಸ್ಟಾಗಿ ನಾನು ಫ್ರೈ ಮಾಡಿಕೊಳ್ತಿದ್ದೇನೆ. ಇದು ಸ್ವಲ್ಪ ಫ್ರೈ ಮಾಡಿಟ್ಟ ಎಣ್ಣೆ, ಇದನ್ನೇ ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಈಗ ಮಸಾಲೆ ಒಳ್ಳೆ ಹಿಡಿದಿದೆ. ಎಣ್ಣೆ ಒಳ್ಳೆ ಬಿಸಿ ಆದ ಮೇಲೆ ಮೀನು ಹಾಕಿಕೊಳ್ಳಿ. ನೋಡಿ, ಈಗ ಇದನ್ನು ತಿರುಗಿಸಿ ಹಾಕಿಕೊಳ್ತಿದ್ದೇನೆ. ತಿರುಗಿಸಿ ಹಾಕಿ ಇದರಲ್ಲೇ ಬೇಯಲಿ. ಎಣ್ಣೆ ಬೇಕಾದ್ರೆ ಹಾಕಿಕೊಳ್ಳಿ, ಹಾಕೋದಿಲ್ಲ, ಇದರಲ್ಲಿ ಎಣ್ಣೆ ಉಂಟು, ಇದರಲ್ಲೇ ಬೇಕು. ಈಗ ನೋಡಿ, ಮೀನು ಫ್ರೈ ರೆಡಿಯಾಗಿದೆ. ಸಿಂಪಲ್ ಆಗಿ ಚಿಕನ್ ಫ್ರೈ ಮಾಡಿ ರೆಡಿ ಮಾಡಿದ್ದೇನೆ. ಸೊಪ್ಪು ಪಲ್ಯ, ಅರವೆ ಸೊಪ್ಪು ಪಲ್ಯ ಮಾಡಿದ್ದೇನೆ. ಮತ್ತು ಬಂಗುಡೆ ಮೀನು ಗಸಿ ಮಾಡಿದ್ದೇನೆ ಸಿಂಪಲಾಗಿ. ಮೀನು ಬಂಗುಡೆ ಮೀನು ಫ್ರೈ, ಚಟ್ನಿ, ಶುಂಠಿ ಚಟ್ನಿ ಸಿಂಪಲಾಗಿ, ಮತ್ತು ಒಂದು ಮೊಟ್ಟೆ ಆಮ್ಲೆಟು ರೆಡಿ ಮಾಡಿದ್ದೇನೆ. ನಾನು Kerala style chatti choru ಮಾಡಿದ್ದೇನೆ. ತುಂಬ ಟೇಸ್ಟಾಗಿರುತ್ತೆ ಅಂತೇಳಿ ಎಲ್ಲ ಬಗೆಯನ್ನು ಮಾಡಿದ್ದೇನೆ. ಈಗ ಇದರಲ್ಲಿ ಸರ್ವಿಂಗ್ ಮಾಡಿ ತೋರಿಸ್ಕೊಡ್ತಿದ್ದೇನೆ. ಈಗ ಚಟ್ಟಿ ತಗೊಂಡಿದ್ದೇನೆ. ಅದಕ್ಕೆ ಬಾಳೆ ಎಲೆಯನ್ನು ಬಾಡಿಸಿ ಅದು ಇಟ್ಟುಕೊಳ್ತೇನೆ. ಮಡಿಕೆ, ಮಣ್ಣಿದು ಮಡಿಕೆ ಅಂತಲೂ ಹೇಳ್ಬೋದು, ಮಡಿಕೆ ಚಟ್ಟಿ.
ಅನ್ನ ಹಾಕಿಕೊಳ್ಳಿ, ಬಿಸಿ ಬಿಸಿ ಉಂಟು. ಅನ್ನ ಹಾಕಿ. ಈಗ ನಾನು ಅನ್ನ ಎಲ್ಲ ಹಾಕಿಟ್ಟಿದ್ದೇನೆ. ಹೀಗೆ ಶುಂಠಿ ಚಟ್ನಿಯನ್ನು ಇಟ್ಟುಕೊಳ್ತಿದ್ದೇನೆ. ಈಗ ನಾನು ಸೊಪ್ಪು ಪಲ್ಯವನ್ನು ಇಟ್ಟುಕೊಳ್ತಿದ್ದೇನೆ. ಚಿಕನ್ ಫ್ರೈಯನ್ನು ಇಟ್ಟುಕೊಳ್ತಿದ್ದೇನೆ. ಈಗ ಇದು ಬಂಗುಡೆ ಮೀನು ಗಸಿಯನ್ನು ಇಟ್ಟುಕೊಳ್ತಿದ್ದೇನೆ. ಯನ್ನು ಆಮ್ಲೆಟ್ ಮಾಡಿದ್ದು ಅದನ್ನು ಇಟ್ಟುಕೊಳ್ತಿದ್ದೇನೆ. ಬಂಗುಡೆ ಮೀನು ಫ್ರೈ ಇಟ್ಟುಕೊಳ್ತಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಕೇರಳ ಶೈಲಿಯ chatti choru. ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.